ದೊಡ್ಡ ದುರಂತ ನಡೀತಿರ್ಬೇಕಾದ್ರೆ ನಾವು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ರೆ ಅವರ ಒಂದು ದೇಹದ ಮೇಲೆ ನಾವು ಬಿಸ್ನೆಸ್ ಮಾಡ್ತಾ ಇದೀವಾ?
ಒಂದು ಬಿಸ್ನೆಸ್ ವಿಚಾರ ಇಲ್ಲಿ ನಡೀತಾ ಇರೋದು ನಮಗಂತೂ ಭಾರಿ ದುಃಖದ ವಿಚಾರ. Bengaluru ಇನ ಒಂದು ನಿವಾಸಿಯಾಗಿ, ಒಂದು ಕನ್ನಡಿಗಾಗಿ, ನಮ್ಮ IISc ಇದ್ದಿರೋ ಹಾಗೆ ನನಗೂ ತುಂಬ ಬೇಜಾರಾಗ್ತಾ ಇದೆ. ಈ ಸರ್ಕಾರ ಬಂದು ಇಸ್ರೇಲ್ ಯಾರನ್ನಾದ್ರೂ ಕೊಲ್ಬೋದು, ಮಕ್ಕಳನ್ನ ಕೊಲ್ಬೋದು, ಪ್ರಾಬ್ಲಮ್ ಇಲ್ಲ, ನೀನು ಬಿಸ್ನೆಸ್ ಮಾಡಿಕೊಂಡು ಬೆನಿಫಿಟ್ ತಗೋ, ಪ್ರಾಫಿಟ್ ಮಾಡ್ಕೋ. ಇದು ನಾವು ಕಲಿಕೆ ಕೊಡ್ತಾ ಇರೋದು ನಮ್ಮ ಸ್ಟೂಡೆಂಟ್ಸ್ಗೆ.
ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ಈ ಥರ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸು ಇಸ್ರೇಲ್ ಜೊತೆಗೆ ಯಾವುದು ಸಂಬಂಧ ಇರಬಾರ್ದು ಅಂತ ಅವರ ಸಂಬಂಧಗಳನ್ನ ಕಳಚ್ಕೊಂಡು ಹೋಗ್ತಿದ್ದಾರೆ.
ಯಾವುದೇ ಕಾರಣಕ್ಕೆ ಈ ಥರ ಒಂದು ಬಿಸ್ನೆಸ್ ನರಮೇಧದಲ್ಲಿ ಬಿಸ್ನೆಸ್ ಮಾಡಕ್ ಹೋಗ್ಬೇಡಿ.
ನಾಚಿಕೆ ಆಗುತ್ತೆ ನನಗೆ. ಇಲ್ಲಿದ್ದು ನಾನು ವಿದ್ಯಾರ್ಥಿಯಾಗಿದ್ದೆ. ನಾನು PhD ಪಡೆದಿದ್ದು TIFR ಇಂದ. TIFR centre ಆವಾಗ ಈ ಕ್ಯಾಂಪಸ್ಸಲ್ಲಿತ್ತು. ಅದನ್ನ ಯೋಚನೆ ಮಾಡಿದ್ರೆ ಬೇಜಾರಾಗುತ್ತೆ.
ಲೆಬನಾನ್ನಲ್ಲಿ ಇಸ್ರೇಲ್ ಮಾಡಿದ ಒಂದು ಟೆರರಿಸ್ಟ್ ಭಯೋತ್ಪಾದಕ ಒಂದು ದಾಳಿ, ಪೇಜರ್ಸ್ ಅನ್ನು ಬಾಂಬ್ ಆಗಿ ಪರಿವರ್ತಿಸೋದು, ಅಂಥದ್ರಲ್ಲಿ ನಮ್ಮ ಮನುಷ್ಯತ್ವ ಇದ್ರೆ ನಾವು ಸುಮ್ಮನೆ ಇರಕ್ಕಾಗಲ್ಲ.
ಅಲ್ಲ, ಇನ್ನೊಂದು ವಿಷಯ ನಾವ್ ಏನ್ ಹೇಳ್ಬೇಕು ಅಂದ್ರೆ, ಎಜುಕೇಶನಲ್ ಇದೇ IISc, IIM ಇವೆಲ್ಲ ಇನ್ಸ್ಟಿಟ್ಯೂಷನ್ಸು ಇವ್ರುಗಳು ಏನ್ ಯೋಚನೆ ಮಾಡಬೇಕು ಅಂದ್ರೆ, ಅಲ್ಲಿ ಗಾಜಾನಲ್ಲಿ ಏನ್ ನಡೆದಿದೆ, Israeli army has destroyed all the educational colleges, schools ಎಲ್ಲದನ್ನು ಚೂರ್ ಚೂರ್ ಮಾಡಾಕಿದೆ. So what are we not all concerned about the future of our young? ಇವ್ರುಗಳು, this is supposed to be centers of education and centers for the youth. ನಾವ್ ಏನ್ ಮೆಸೇಜ್ ಕಳಿಸ್ತಾ ಇದೀವಿ? ಅಲ್ಲಿ ಯಾವುದು ಯೂನಿವರ್ಸಿಟಿ ಬೇಡ, ಇಲ್ಲ ಅವ್ರು ಬಂದು ಇಲ್ಲಿ ಬಿಸ್ನೆಸ್ ಮಾಡ್ಬೋದಾ? ಇದು ಸರಿನಾ ಇದು?
ನಮ್ಮ ದೇಶದಲ್ಲಿ ಒಂದು ದೊಡ್ಡ ಸಂಪ್ರದಾಯ ಇದೆ. ದೊಡ್ಡ ರೀತಿಯಲ್ಲಿ ನಾವು ಹೆಚ್ಚಾಗಿ ನಾವು ಪ್ಯಾಲೆಸ್ಟೈನ್ ಬಗ್ಗೆ ಮಾತಾಡಿದಾಗ ಒಂದು ಬೆಂಬಲದ ಒಂದು ಲೆಗಸಿ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಕೂಡಲೇ ನಾವು ಪ್ಯಾಲೆಸ್ಟೈನನ್ನು ಬೆಂಬಲ ಕೊಟ್ಕೊಂಡೇ ಬಂದಿದ್ದೀವಿ, ಅದು ಯಾವತ್ತೂ ಚೇಂಜ್ ಆಗಿಲ್ಲ. ಸೊ ಇವತ್ತಲ್ಲಿ ಒಂದು ನರಮೇಧ ನಡೀತಾ ಇದ್ರಾಗ ಆಲ್ಮೋಸ್ಟ್ 50,000 ಜನನ ಇಸ್ರೇಲ್ ಅವರು ಕೊಂದಿದ್ದಾಗ ಅದರಲ್ಲಿ ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳು. ಅಂಥದ್ರಲ್ಲಿ ಒಂದು ಬಿಸ್ನೆಸ್ ವಿಚಾರ ಇಲ್ಲಿ ನಡೀತಾ ಇರೋದು ನಮಗಂತೂ ಭಾರಿ ದುಃಖದ ವಿಚಾರ. Bengaluru ಇನ ಒಂದು ನಿವಾಸಿಯಾಗಿ, ಒಂದು ಕನ್ನಡಿಗಾಗಿ, ನಮ್ಮ IISc ಇದ್ದಿರೋ ಹಾಗೆ ನನಗೂ ತುಂಬ ಬೇಜಾರಾಗ್ತಾ ಇದೆ. ಯಾಕೆ ಈ ಥರ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ? ಹಿಂದಿನ ವಾರದಲ್ಲಿ ಎರಡು ಮುಖ್ಯವಾದ ಘಟನೆಗಳು ನಡೆದಿದೆ. ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಬಿಡಲೇಬಾರ್ದಾಗಿತ್ತು. ಯುನೈಟೆಡ್ ನೇಷನ್ಸ್ ಅಲ್ಲಿ ಜನರಲ್ ಅಸೆಂಬ್ಲಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿದೆ. ಯಾವುದೇ ಕಾರಣಕ್ಕೆ ಈ ಯುದ್ಧವನ್ನು ಇಸ್ರೇಲ್ ಏನು ನರಮೇಧ ನಡೆಸ್ತಾ ಇದ್ದಾರೆ, ಆ ನರಮೇಧವನ್ನು ನಿಲ್ಲಿಸಬೇಕು. ಏನು ಆಕ್ಯುಪೇಷನ್ ಅವರು ಪ್ಯಾಲೆಸ್ಟೈನಲ್ಲಿ ಮಾಡಿದ್ದಾರೆ ಅದರಿಂದ ವಾಪಸ್ ಬರಬೇಕು. ಮತ್ತು ಅದರಲ್ಲಿ ಮುಖ್ಯವಾಗಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಒಂದು ಕರೆ ಕೊಟ್ಟಿದ್ದಾರೆ. ಯಾರ್ಯಾರು ಯುನೈಟೆಡ್ ನೇಷನ್ಸ್ ಭಾಗವಾಗಿದ್ದಾರೆ ಎಲ್ಲ ಸರ್ಕಾರಗಳು, ನಿಮ್ಮ ದೇಶಗಳಲ್ಲಿ ನೀವು ಸ್ವಲ್ಪ ನೋಡ್ಕೊಳ್ಳಿ, ಯಾವುದೋ ಒಂದು ವ್ಯಕ್ತಿ ಆಗಿರಲಿ, ಕಂಪ್ನಿ ಆಗಿರಲಿ, ಈ ಯುದ್ಧದ ವಿಚಾರದಲ್ಲಿ ಬಿಸ್ನೆಸ್ ಮಾಡಬಾರ್ದು, ಅವರ ಆರ್ಮ್ಸ್ ಬಂದು ಪ್ಯಾಲೆಸ್ಟೈನ್ ಮೇಲೆ ಬಳಸ್ಕೋಬಾರ್ದು, ಈ ರೀತಿಯಲ್ಲಿ ನಾವು ಮಾಡ್ಬೇಕಂತ ಒಂದು ವಿಚಾರ ನಡೆದಿದೆ. ಅದ್ರ ಜೊತೆಗೆ ನಾವು ಇನ್ನೊಂದು ವಿಚಾರ ನೋಡಿದ್ದೀವಿ. ಲೆಬನಾನ್ನಲ್ಲಿ ಇಸ್ರೇಲ್ ಮಾಡಿದ ಒಂದು ಟೆರರಿಸ್ಟ್ ಭಯೋತ್ಪಾದಕ ಒಂದು ದಾಳಿ, ಪೇಜರ್ಸ್ ಅನ್ನು ಬಾಂಬ್ ಆಗಿ ಪರಿವರ್ತಿಸೋದು, ಏನೇನು ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ಅನ್ನು ನೀವು ಬಾಂಬ್ ಆಗಿ ಪರಿವರ್ತಿಸೋದು, ಅದು ಟೆರರಿಸಮ್ ಮಾಡಿರೋದು. ಅಂಥವನ್ನು ದೇಶ ಜೊತೆಗೆ ಯಾವುದೇ ಕಾರಣಕ್ಕೆ ನಮ್ಮ ದೇಶ ಯಾವುದೇ ರೀತಿಯಾದ ಒಂದು ಸಂಬಂಧ, ಅದು ಬಿಸ್ನೆಸ್ ಆಗಿರಲಿ ಬೇರೆ ಯಾವುದಾದ್ರೂ ಆಗಿರಲಿ, ಇರಬಾರ್ದಂತ ನಮ್ಮ ಸ್ಪಷ್ಟವಾದ ಒಂದು ನಿಲುವು. ನಾವು ತುಂಬ ದುಃಖದಿಂದ ನಾವಿಲ್ಲಿ ನಿಂತಿದ್ದೀವಿ. ನಾವು ನೋಡ್ತಾ ಇದ್ದೀವಿ ಇವತ್ತಿನ ಒಂದು ಕಾಲದಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ದಿನನಿತ್ಯ ನ್ಯೂಸ್ ಬರ್ತಾ ಇರೋದೊಂದು ಸಮಯದಲ್ಲಿ ಒಂದು ಜೆನಸೈಡ್, ಒಂದು ನರಮೇಧವನ್ನು 24/7 ಟೆಲಿಕಾಸ್ಟ್ ಆಗ್ತಾ ಇದೆ. ಇದು ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ. ಮಕ್ಕಳು ದಿನನಿತ್ಯ ಅಲ್ಲಿ ಕೊಲ್ತಾ ಇದ್ದಾರೆ, ರೆಫ್ಯೂಜಿ ಕ್ಯಾಂಪ್ಸ್ ಅನ್ನು ಬಾಂಬ್ ಮಾಡ್ತಾ ಇದ್ದಾರೆ, ಗಾಜಾವನ್ನು ಕಂಪ್ಲೀಟ್ಲಿ ಅವರು ಡೆಮಾಲಿಷನ್ ಮಾಡಿಟ್ಟಿದ್ದಾರೆ. ಇವಾಗ ವೆಸ್ಟ್ ಬ್ಯಾಂಕ್ ಮೇಲೆ ಹೋಗ್ಬಿಟ್ಟು ಅವರು ದಾಳಿ ನಡೆಸ್ತಾ ಇದ್ದಾರೆ. ದಿನನಿತ್ಯ ನಡೀತಾ ಇರೋದು, ಟಿವಿಯಲ್ಲಿ ಬರ್ತಾ ಇರೋದು, ನಾವೆಲ್ಲರೂ ನೋಡ್ತಾ ಇರೋದು. ಅಂಥದ್ರಲ್ಲಿ ನಮ್ಮಲ್ಲಿ ಮನುಷ್ಯತ್ವ ಇದ್ರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ಇದನ್ನು ನಾವು ಈ ಸರ್ಕಾರಕ್ಕೆ ಹೇಳಕ್ ಬಂದಿದ್ದು. ಇದು ಕೇಂದ್ರ ಸರ್ಕಾರ ಆಗಿರ್ಲಿ, ರಾಜ್ಯ ಸರ್ಕಾರ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಯಾವುದೇ ಕಾರಣಕ್ಕೆ ಈ ತರ ಒಂದು ಬಿಸ್ನೆಸ್ ನರಮೇಧದಲ್ಲಿ ಬಿಸ್ನೆಸ್ ಮಾಡಕ್ ಹೋಗ್ಬೇಡಿ. ಪ್ಯಾಲೆಸ್ಟೈನ್ ಮೇಲೆ ಏನು ಒಂದು ಅನ್ಯಾಯ ಆಗ್ತಿದೆ, ಅವ್ರ ಜೊತೆಗೆ ನಿಂತ್ಕೊಳ್ಳಿ. ನಾವು ಯಾವತ್ತೂ ಅವ್ರ ಜೊತೆಗೆ ನಿಂತಿದ್ದು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಆ ಮಾತು ಹೇಳಕ್ಕೆ ನಾವು ಇವತ್ತು ಬಂದಿರೋದು. ಮತ್ತೆ ಈ ತರ ಶಿಕ್ಷಣ ಸಂಸ್ಥೆಗಳು, ಇದು ನಾವ್ ಏನ್ ಮೆಸೇಜ್ ಕೊಡ್ತಾ ಇದೀವಿ ನಮ್ಮ ಸ್ಟೂಡೆಂಟ್ಸ್ಗೆ, ನಮ್ಮ ಯುವಕರಿಗೆ? ಪರವಾಗಿಲ್ಲ, ಕಂಪನಿಗಳು ಬಂದು, ಈ ಸರ್ಕಾರ ಬಂದು ಇಸ್ರಾಯೇಲ್ ಯಾರನ್ನಾದ್ರೂ ಕೊಲ್ಬೋದು, ಮಕ್ಕಳನ್ನ ಕೊಲ್ಬೋದು, ಪ್ರಾಬ್ಲಮ್ ಇಲ್ಲ, ನೀನ್ ಬಿಸ್ನೆಸ್ ಮಾಡ್ಕೊಂಡು ಬೆನಿಫಿಟ್ ತಗೋ, ಪ್ರಾಫಿಟ್ ಮಾಡ್ಕೋ. ಇದು ನಾವು ಕಲಿಕೆ ಕೊಡ್ತಾ ಇರೋದು ನಮ್ಮ ಸ್ಟೂಡೆಂಟ್ಸ್ಗೆ. ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ನಾನು 1998 ಅಲ್ಲಿ ಇದ್ದೆ, ರಿಸರ್ಚ್ ಅಸೋಸಿಯೇಟ್ ಆಗಿದ್ದೆ. ಆವಾಗ ಈ ದೇಶದಲ್ಲಿ ಪೋಖ್ರಾನ್ ಬ್ಲಾಸ್ಟ್ ಆಗಿತ್ತು ವಾಜಪೇಯಿ ಅವ್ರ ಸರ್ಕಾರದಲ್ಲಿ. ಸ್ಟೂಡೆಂಟ್ಸ್ ಆವಾಗ ಇಲ್ಲಿ ಎಲ್ಲ ಸೇರ್ಕೊಂಡು ಹೋರಾಟ ಮಾಡಿದ್ದೇನೆಂದ್ರೆ, ನಮ್ಗೆ ಬಾಂಬ್ ಬೇಡ ಸ್ವಾಮಿ, ಈ ದೇಶದಲ್ಲಿ ಊಟ ಇಲ್ಲದ ಜನ ಸಾಯ್ತಿದ್ದಾರೆ, ಫಸ್ಟ್ ಅವ್ರಿಗೆ ಊಟ ಕೊಡಿ ಅಂತ. ಅಲ್ಲಿಂದ ಇಲ್ಲಿ ತನಕ ನಾವು ಇವತ್ತು ಬಂದಿರೋದು. ಇದು IISc ಏನ್ ಇವಾಗ ಈ ಮ್ಯಾನೇಜ್ಮೆಂಟ್ ಮಾಡಿರೋದು ಭಾರಿ ತಪ್ಪು. ನಿನ್ನೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿಲ್ಲ ಏನ್ ಮೀಟಿಂಗ್ ಇದೆ, ನಾವು ಸುಮ್ಮನೆ ಬಾಡಿಗೆಗೆ ಬಿಟ್ಟಿದ್ದೀವಿ ಅಂತ. ಆ ಮಾತು ನಾವು ನಂಬಕ್ಕೆ ಆಗಲ್ಲ. ಬಾಡಿಗೆ ಯಾರಿಗಾದ್ರೂ ಯಾರು ಬಿಡಲ್ಲ. ತೀಸ್ತಾ ಸೆತಲ್ವಾದ ಅವರ ಒಂದು ಕಾರ್ಯಕ್ರಮ ಹಿಂದಿನ ವರ್ಷ ಇಲ್ಲಿ ಆಗ್ಬೇಕಾದ್ರೆ ರಾತ್ರೋರಾತ್ರಿ ಅದನ್ನು ಕ್ಯಾನ್ಸಲ್ ಮಾಡಿರೋ ಒಂದು ಮ್ಯಾನೇಜ್ಮೆಂಟು ಇದನ್ನು ಕ್ಯಾನ್ಸಲ್ ಮಾಡಲೇಬೇಕಾಯ್ತು, ಅವ್ರು ಮಾಡಿಲ್ಲ. ಈ ಥರ ನಮ್ಮ ಎಡ್ಯುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ನರಮೇಧದಲ್ಲಿ ವಾರಲ್ಲಿ ಒಂದು ಟೂಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಇರೋದು ನಾವು ಕಡಖಂಡಿತವಾಗಿ ಇದನ್ನು ವಿರೋಧ ಮಾಡ್ತೀವಿ.
ಬಹಳ ದೊಡ್ಡ ದುರಂತ ಅನ್ಸುತ್ತೆ. And I think it's very ironical that we are not being allowed to speak about this issue also, because 30 ವರ್ಷದ ಹಿಂದೆ, ಇದು ಇವತ್ತಿನ ಕಥೆ ಅಲ್ಲ, 30 ವರ್ಷದ ಹಿಂದೆ ನಾ ಈಗ ನಮ್ಮ ಕ್ಲಿಫ್ಟನ್ ಜೊತೆ ಮಾತಾಡ್ತಿದ್ವಿ, ಹೇಗೆ ಇಸ್ರೇಲು ಏನೋ ಪ್ಯಾಲೆಸ್ಟೈನ್ ಆಕ್ಯುಪೇಷನ್ ಮಾಡಿದಾಗ ಅಲ್ಲೇನೆ ಜನ ಪ್ಯಾಲೆಸ್ಟೀನಿಯನ್ ಮತ್ತೆ ಇಸ್ರೇಲಿ ಮಹಿಳೆಯರು ಪಬ್ಲಿಕ್ಕಲ್ಲಿ ಬಂದು ಅದ್ರ ವಿರುದ್ಧ ನಿಂತಿದ್ರು. ಇದು 30-40 ವರ್ಷದ ಹಿಂದೆ. ನಾವು ಸಹ ಈಗಲೂ ನಿಲ್ತಿದ್ದಾರೆ. ನಾವು ಸಹ ಇಲ್ಲಿ Bengaluru ಲ್ಲಿ ನಾವು ನಿರಂತರವಾಗಿ 30 ವರ್ಷದ ಹಿಂದೆ ಮಹಿಳೆಯರು ಈ ಯುದ್ಧ ನಡಿಬಾರ್ದು ಅಂತ 30 ವರ್ಷದಿಂದ ನಾವು ನಿಂತಿದ್ವಿ. ಈಗಲೂ ಅದು ನಡೀತಿದೆ, ಬರೀ ನಡೀತಿಲ್ಲ, ಈಗ ನರಮೇಧ ಆಗಿದೆ. It's become a genocide. And genocide ಆಗಿ the The worst thing is that in the name of genocide, they're also peddling these arms. And it's become like Palestine. And this book, I was just reading this book. In this book, it says how Palestine is being used as a laboratory for testing these arms that are being sold all over the world. Do we not have a moral and ethical spine? Where has our moral and ethical spine disappeared? We were a country that had stood up for Palestine, to saying that Palestinian people and Palestinian state, they are a state and they have a right to exist. They are sitting in the United Nations, and today we are not being allowed to hold up the flag. Is that not tragic? What are you doing to the people of Palestine? How much more do you want to make them disappear? Should we not, all of us, stand up and say, in today, in 21st century, should we not stand up and say that we will not allow wars and violence like this to happen, where an entire people are being made to disappear? We cannot allow this to happen, and it is a real shame that institutions of higher education like IISc, IIM, and ಇವರೆಲ್ಲ ಇದ್ರ ಜೊತೆಗೆ ನಿಂತಿರೋವಂಥದ್ದು ನಿಜವಾಗ್ಲೂ ನಾವು ತಲೆ ಬಾಗಿಸ್ಬೇಕು. ಯಾಕೆಂದ್ರೆ ಇಡೀ ಪ್ರಪಂಚದಲ್ಲಿ ಈ ಥರ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸು ಇಸ್ರೇಲ್ ಜೊತೆಗೆ ಯಾವುದು ಸಂಬಂಧ ಇರಬಾರ್ದು ಅಂತ ಅವರ ಸಂಬಂಧಗಳನ್ನ ಕಳಚ್ಕೊಂಡು ಹೋಗ್ತಿದ್ದಾರೆ. ಆ ಸಂದರ್ಭದಲ್ಲಿ ನಾವು this is not business as usual. ನಾವು ಇದನ್ನ ಖಡಾಖಂಡಿತವಾಗಿ ಹೇಳಬೇಕು ನಮ್ಮ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ಗೆ ಮತ್ತೆ ನಮ್ಮ ಬಿಸ್ನೆಸ್ ಹೌಸಸ್ಗೆ. This is not business as usual, this is not politics as usual. ದಯವಿಟ್ಟು ಒಂದು ಮಾರಲ್ ಅಂಡ್ ಎಥಿಕಲ್ ಸ್ಪೈನ್ ಅನ್ನ ನಾವು ಬೆಳೆಸ್ಕೋಬೇಕು. ಸೊ ದಯವಿಟ್ಟು we have come to really say that we are extremely pained. ನಮಗೆ ತುಂಬಾ ನೋವಾಗತ್ತೆ, ನಮಗೆ ತುಂಬಾ ನೋವಾಗತ್ತೆ. ಅಲ್ಲಿ ಅಷ್ಟು ದೊಡ್ಡ ದುರಂತ ನಡೀತಿರ್ಬೇಕಾದ್ರೆ ನಾವು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ರೆ ಅವರ ಒಂದು ದೇಹದ ಮೇಲೆ ನಾವು ಬಿಸ್ನೆಸ್ ಮಾಡ್ತಾ ಇದೀವ. ಈ ಬಿಸ್ನೆಸ್ನ ನಾವು ಒಪ್ಪಕ್ ಸಾಧ್ಯನಾ? ನಾವು ಸಾಮಾನ್ಯ ಜನ ಇದ್ರ ಬಗ್ಗೆ ಹೇಳಬಾರ್ದ, ಒಪ್ಪಲ್ಲ ಅಂತ ಹೇಳಬಾರ್ದ? ಹಾಗಾಗಿ ನಾವಿಲ್ಲಿ ಬಂದು ನಿಂತಿದ್ದೇವೆ.
ಬಾಡಿಗೆ ಕೊಡುವಾಗ ಅವರ ಕ್ರೆಡಿಬಿಲಿಟಿ ಅಂತ ಕೇಳೋದು ಬೇಡವಾ? ನಮ್ಮ ಒಂದು ಭಾರತದ ಎಲ್ಲಕ್ಕಿಂತ ದೊಡ್ಡದಾದ ಸಂಸ್ಥೆ ಅಂತ ಹೇಳ್ಕೊಂಡು ಬರೋರು ಅವರ ಕ್ರೆಡಿಬಿಲಿಟಿ ವಿಷಯ ಅವರು ಯೋಚನೆ ಮಾಡೋದು ಬೇಡವಾ? ಈ ತರ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಹೇಳ್ಕೊಂಡಂತಹ ಗೈಡ್ಲೈನ್ಸ್ ಅನ್ನ ಉಲ್ಲಂಘಿಸೋದು ಅದ್ ಎಲ್ಲಕ್ಕಿಂತ ಅದು ಹೇಗೆ ಸಾಧ್ಯ? ಮತ್ತೆ ಇಲ್ಲಿ ಎಷ್ಟೊಂದು ಯುವ ಜನರಿದ್ದಾರೆ, ವಿದ್ಯಾರ್ಥಿಗಳಾಗಿದ್ದಾರೆ, ಮುಂದೆ ನಮ್ಮ ಜಗತ್ತಿನಲ್ಲಿ ಒಂದು ಒಳ್ಳೆ ಪಾತ್ರ ವಹಿಸ್ಬೇಕು ಅಂತ ಇಲ್ಲಿ ಬಂದು ಕಲಿಕೆಗೆ ಬಂದಿದ್ದಾರೆ. ಅಂಥವರಿಗೆ ಇದೊಂದು ಪಾಠನ ಅವ್ರು ಹೇಳ್ಕೊಡೋದು? ಇದನ್ನ ನಾವು ಪ್ರಶ್ನಿಸಲೇಬೇಕಾಗಿದೆ. ಅದರಿಂದ ಇದು IISc ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬೇಕಾಗಿದೆ.
ನಾಚಿಕೆ ಆಗುತ್ತೆ ನನಗೆ. ಇಲ್ಲಿದ್ದು ನಾನು ವಿದ್ಯಾರ್ಥಿಯಾಗಿದ್ದೆ. ನಾನು PhD ಪಡೆದಿದ್ದು TFR ಇಂದ. TFR centre ಆವಾಗ ಈ ಕ್ಯಾಂಪಸ್ಸಲ್ಲಿತ್ತು. ಅದನ್ನ ಯೋಚನೆ ಮಾಡಿದ್ರೆ ಬೇಜಾರಾಗುತ್ತೆ. ರಾಜ್ಯ ಸರ್ಕಾರದ ಎರಡು ಮುಖ, ನಾನು ಅದ್ರ ಬಗ್ಗೆ ಜಾಸ್ತಿ ಆಲೋಚನೆ ಮಾಡಿಲ್ಲ. ಆದರೆ ನಮ್ಮ ರಾಜ್ಯ ಸರ್ಕಾರ ಈ ನರಮೇಧವನ್ನ ಬೆಂಬಲಿಸ್ತಾ ಇದ್ರೆ ಅದು ತಪ್ಪು.